ಕಿರುತೆರೆ ಜಗತ್ತಿನಲ್ಲಿ ಹೊಚ್ಚ ಹೊಸ ಧಾರಾವಾಹಿ ಶ್ರೀ ಗಂಧದ ಗುಡಿ ಬರ್ತಾ ಇದೆ. ಸೊ ಇದಕ್ಕೆ ಪ್ರಮುಖ ಪಾತ್ರದಲ್ಲಿ ನಾಯಕನಾಗಿ ಅಭಿನಯಿಸ್ತಿರುವಂಥದ್ದು ಬಿಗ್ ಬಾಸ್ ಖ್ಯಾತಿಯ ಶಿಶಿರ್ ಅವರು. ಅವರೇ ಇದ್ದಾರೆ, ಆದ್ರೆ ಗೆಟಪ್ ಸ್ವಲ್ಪ ಚೇಂಜ್ ಇದೆ. <laughs> ಶಿಶಿರ್ ಅವರೇ, ನಿಮ್ಮ ಪಾತ್ರಕ್ಕೆ ರಿಯಲ್ ಲೈಫ್ನಲ್ಲೂ ಇರುವಂತಹ ಶಿಶಿರ್ ಎಷ್ಟು ಡಿಫ್ರೆನ್ಸ್ ಇದೆ?
ಡಿಫ್ರೆನ್ಸ್ ತುಂಬಾ ಕಡಿಮೆ ಇದೆ. ಯಾಕಂದ್ರೆ ವೇಷಭೂಷಣಗಳಲ್ಲಿ ಡಿಫ್ರೆನ್ಸ್ ಕಾಣಿಸ್ಬೋದು, ಬಟ್ ಅವನ ಇಬ್ಬರ ಮನಸ್ಥಿತಿ ಸ್ವಲ್ಪ ಸಿಮಿಲರ್ ಅಂತ ಅನ್ಸುತ್ತೆ. ಮುತ್ತುರಾಜನ ಮನಸ್ಥಿತಿ, ಶಿಶಿರ್ ಮನಸ್ಥಿತಿ ಒಂದ್ ಸ್ವಲ್ಪ ಹೆಚ್ಚು ಕಡಿಮೆ ಸಿಮಿಲರ್ ಅನ್ಸುತ್ತೆ. Because ಯಾರಿಗೂ ಕೆಟ್ಟದ್ ಬಯಸಲ್ಲ, ತುಂಬಾ ಶಾಂತವಾಗಿರ್ತಾನೆ, ಎಲ್ರಿಗೂ ಒಳ್ಳೇದಾಗ್ಬೇಕು, ಕುಟುಂಬದವ್ರಿಗೆ ಒಳ್ಳೇದಾಗ್ಬೇಕು, ಎಲ್ರೂ ಚೆನ್ನಾಗಿರ್ಬೇಕು, ಯಾರಿಗೂ ಏನು ತೊಂದರೆ ಆಗ್ಬಾರ್ದು ಅನ್ನೋ ಮನಸ್ಥಿತಿ ಮುತ್ತುರಾಜಂದು. ಶಿಶಿರ್ಗೂ ಹೆಚ್ಚು ಕಡಿಮೆ ಅಷ್ಟೇ ಇದೆ. ಸೊ ಹಾಗಾಗಿ ಡಿಫ್ರೆನ್ಸ್ ಸ್ವಲ್ಪ ಕಡಿಮೆ. ಇವನೊಂದ್ ಸ್ವಲ್ಪ ಶಿಶಿರ್ ಒಂದ್ ಸ್ವಲ್ಪ ಸ್ಟೈಲಿಶ್ ಆಗಿರ್ತಾನೆ, ಇವನೊಂದ್ ಸ್ವಲ್ಪ ಪಂಚೆ ಶರ್ಟ್ ಹಾಕೊಂಡಿರ್ತಾನೆ ಅಷ್ಟೇ.
ಅಲ್ಲ, ಸೀರಿಯಲ್ ಉದ್ದಕ್ಕೂ ಪಂಚೆ ಶರ್ಟ್ ಅಲ್ಲೇ ಇರ್ತೀರಾ, ಏನಾದ್ರು ಗೆಟಪ್ ಚೇಂಜ್ ಆಗುತ್ತಾ?
ಪಂಚೆ ಶರ್ಟಲ್ಲೇ ಇರ್ತೀನಿ, ಗೊತ್ತಿಲ್ಲ. ನನ್ನನ್ನು ಯಾರಾದ್ರೂ ಕಟ್ಕೊಳ್ಳೋಳು ಬಂದು ಅವಳೇನಾದ್ರು ಚೇಂಜ್ ಮಾಡಿದ್ರೆ ಮಾಡ್ಬೇಕಷ್ಟೇ, ಇಲ್ಲಾಂದ್ರೆ ಇದೇ ಗೆಟಪ್ ಅಲ್ಲಿ ಇರ್ತೀನಿ.
ಈಗ ನಿಮ್ಮ ಸೀರಿಯಲ್ ನಲ್ಲಿ ಎರಡು ಅಡ್ವಾಂಟೇಜ್. ಒಂದು ಟೈಟಲ್, ಯಾಕಂತ ಹೇಳಿದ್ರೆ ನಿರ್ದೇಶಕರು ಪ್ರಕಾಶ್ ಅವರು ಈ ಹಿಂದೆ ಮಾಡಿದಂತ ಸೂರ್ಯವಂಶ ಒಂದು ಸೀರಿಯಲ್, ಅದಾದ್ಮೇಲೆ ಮತ್ತೆ ಅದೇ ಬ್ರ್ಯಾಂಡ್ ಅಲ್ಲಿ ಬರ್ತಿರುವಂತದ್ದು ಗಂಧದ ಗುಡಿ. ಅದಕ್ಕೂ ಹೆಚ್ಚಾಗಿ ಮುತ್ತುರಾಜ್ ಅನ್ನುವಂತ ನಿಮ್ಮ ಹೆಸರು, ವರನಟ ಡಾಕ್ಟರ್ ರಾಜ್ಕುಮಾರ್ ಅವರ ಹೆಸರಾಗಿರುವಂತದ್ದು, ಅವರ ಮನೆ ನಿವಾಸದ ಕೂಡ ಅದೇ ಇದೆ. ಸೊ ಎಷ್ಟು ಆಪ್ಟ್ ಆಗುತ್ತೆ ನಿಮ್ಗೆ ಅಂತ?
ಆಕ್ಚುಲಿ ಜವಾಬ್ದಾರಿ ಜಾಸ್ತಿ ಆಗುತ್ತೆ ಮೇಡಮ್. ಈ ತರ ಒಂದು ಟೈಟ್ಲು ಹೆಸರುಗಳನ್ನ ಇಟ್ಟಾಗ ಸುಮ್ಮನೆ ನಾವು ಏನೋ ಮಾಡೋದಕ್ಕಾಗಲ್ಲ, ಅಥವಾ ತುಂಬಾ ಉಡಾಫೆಯಾಗಿ ಏನೂ ಮಾಡೋದಕ್ಕಾಗಲ್ಲ. ಸೊ ಅದ್ರ ಜವಾಬ್ದಾರಿ ತುಂಬಾ ನಾಲ್ಕರಷ್ಟು ಆಗಿದೆ ನಮ್ಗೆ. Because ನನಗೆ ಸೀರಿಯಲ್ ಶೂಟಿಂಗ್ ನಡೀತಾ ಇದ್ದಾಗ ಮಧ್ಯದಲ್ಲಿ ನನಗೆ ಟೈಟ್ಲ್ ಗೊತ್ತಾಗಿದೆ, ಅಲ್ಲಿವರೆಗೂ ನಂಗೆ ಟೈಟ್ಲ್ ಗೊತ್ತಿರಲಿಲ್ಲ, ಒಪ್ಕೊಂಡಾಗ್ಲೂ ಟೈಟ್ಲ್ ಗೊತ್ತಿರಲಿಲ್ಲ ನಂಗೆ. ಮಧ್ಯದಲ್ಲಿ ನಮಗೆ ಟೈಟ್ಲ್ ಬಂದಾಗ ಒಂದ್ ಸೆಕೆಂಡ್ ಸಿಕ್ಕಾಪಟ್ಟೆ ಖುಷಿ ಜೊತೆಗೆ ಒಂದ್ ಸೆಕೆಂಡ್ ಗಾಬರಿ ಆಗಿದ್ದುಂಟು. ಈ ಟೈಟ್ಲಿಗೆ ನಾವು ನ್ಯಾಯ ಒದಗಿಸ್ಲೇಬೇಕು ಅಟ್ ಎನಿ ಕಾಸ್ಟ್, ಯಾಕಂದ್ರೆ ಇದನ್ನ ಜನ ತುಂಬಾ ಹತ್ರಕ್ಕೆ ಮನ್ಸಿಗೆ ತಗೊಂಡೇ ಬಿಡ್ತಾರೆ. ಹೆಸರು ಕೇಳ್ತಿದ್ದಂಗೆ ಇದು ನಮ್ದು ಅನ್ನೋ ಭಾವನೆ ಅವ್ರಿಗೆ ಗೊತ್ತಿಲ್ದಂಗೆ ಸಬ್ ಕಾನ್ಶಿಯಸ್ಲಿ ಬಂದ್ಬಿಡುತ್ತೆ ಅವ್ರಿಗೆ. ಸೊ ಆ ಭಾವನೆಗೆ ಧಕ್ಕೆ ಬರ್ದಂಗೆ ಸೀರಿಯಲ್ ಮಾಡ್ಲೇಬೇಕು ಅನ್ನೋದೊಂದು. ಅಂಡ್ ನೀವು ಹೇಳದಾಗೆ ಅದು ಪಾಸಿಟಿವ್ ಆಗ್ತಾ ಹೋಗುತ್ತೆ, ಯಾಕಂದ್ರೆ ರೀಚ್ ತುಂಬಾ ಬೇಗ ಆಗುತ್ತೆ ಅಂಡ್ ಜನರು ಅದನ್ನ ತುಂಬಾ ಬೇಗ ತಮ್ಮದು ಅಂತ ಅನ್ಕೊಳಕ್ ಶುರು ಮಾಡ್ಬಿಡ್ತಾರೆ. ಸೊ ಪಾಸಿಟಿವ್ ತುಂಬಾ ಇರುತ್ತೆ ಇದರಿಂದ.
ಶಿಶಿರ್ ಅವರು ಯಾವುದೇ ಪ್ರಾಜೆಕ್ಟ್ ಒಪ್ಕೋಬೇಕಾದ್ರೆ ಏನಾದ್ರೂ ಕಂಡೀಷನ್ಸ್ ಹಾಕ್ತಾರಾ, ಇದೆಯಾ ಏನಾದ್ರೂ ಪಾಸಿಟಿವ್ ಆಗಿ ಇರಬಹುದು?
ಇದೆ ಇದೆ ಮೇಡಮ್, ಇದೆ. ಪಾತ್ರ ತುಂಬಾ ಚೆನ್ನಾಗಿರ್ಬೇಕು. ಪ್ರಾಜೆಕ್ಟ್ ಯಾವುದೇ ಕಾರಣಕ್ಕೂ ಸ್ಟಾರ್ಟಿಂಗ್ ಹೆಂಗ್ ಮಾಡ್ತೀವೋ ಕೊನೆಯವರೆಗೂ ಅದೇ ನಿಟ್ಟಿನಲ್ಲಿ ಆಸಕ್ತಿ ಕಳ್ಕೊಳ್ಳೋದಂಗೆ ಮಾಡಬೇಕು ಅನ್ನೋದೊಂದೇ ಕಂಡೀಷನ್ ಅಂದಿರುತ್ತೆ. ಅದು ಬಿಟ್ಟು ನನಗೆ ಅದು ಬೇಕು ಇದು ಬೇಕು ಯಾವುದೇ ರೀತಿಯಾದಂಥ ಕಂಡೀಷನ್ಸ್ ನಾನು ಹಾಕ್ದವನೇ ಅಲ್ಲ. ಬಟ್ ನಾನು ಕೇಳೋದು ಒಂದೇ, ನನ್ನ ಪಾತ್ರದ ಬಗ್ಗೆ ನಾನು ತುಂಬಾ ಕಾನ್ಷಿಯಸ್ ಆಗಿರ್ತೀನಿ. ನನ್ನ ಪಾತ್ರದ ಗ್ರಾಫ್ಸ್, ಇವಾಗ ಸೀರಿಯಲ್ ಸಿನಿಮಾ ಅಂದ್ರೆ ನಿಮ್ಗೆ ಗೊತ್ತಿರುತ್ತೆ, ಈ ಪಾತ್ರ ಹಿಂಗೆ ಇರುತ್ತೆ ಹಿಂಗೆ ಎಂಡ್ ಆಗುತ್ತೆ ಅಂತ ಗೊತ್ತಿರುತ್ತೆ. ಬಟ್ ಸೀರಿಯಲ್ ಹಂಗಿರಲ್ಲ, ಹೆಂಗೆ ಶುರುವಾಗುತ್ತೆ, ಮುಂದಕ್ಕೆ ಏನಾಗುತ್ತೆ, ಅದು ಹೆಂಗೆ ಮುಗಿಯುತ್ತೆ ಅನ್ನೋ ಒಂದು ಗ್ರಾಫೇ ನಿಮ್ಗೆ ಗೊತ್ತಾಗಲ್ಲ. ಬಟ್ ನಾನು ಕೇಳೋದೊಂದೇ, ನನ್ನ ಪಾತ್ರ ನೀವು ಎಷ್ಟು ದಿನ ಸೀರಿಯಲ್ವರೆಗೂ ಸೀರಿಯಲಲ್ಲಿ ಇಟ್ಕೊಂಡಿರ್ತಾರೋ ಅಲ್ಲಿವರೆಗೂ ನನ್ನ ಪಾತ್ರ ಚೆನ್ನಾಗಿರಬೇಕು. ನನ್ನ ಪಾತ್ರದ ಏರಿಳಿತನ ನೀವು ಚೆನ್ನಾಗಿ ತೋರಿಸ್ಕೊಂಡು ಹೋಗಬೇಕು. ತುಂಬ ಏರ್ಸೋ ಅವಶ್ಯಕತೆನೂ ಇಲ್ಲ, ಇದ್ದಕ್ಕಿದ್ದಂಗೆ ಇಳಿಸೋ ಅವಶ್ಯಕತೆನೂ ಇಲ್ಲ. ಸೊ ಈ ಥರ ಬ್ಯಾಲೆನ್ಸ್ಡ್ ಆಗಿ ನೀವು ಪಾತ್ರನ ದಯವಿಟ್ಟು ತೊಗೊಂಡು ಹೋಗ್ಬೇಕು ಅನ್ನೋ ಒಂದೇ ಒಂದು ಮಾತು ನಾನು ಕೇಳ್ತೀನಿ. ಯಾಕಂದ್ರೆ ನನ್ನ ಹಾರ್ಟು, ಸೋಲು, ನನ್ನ ಬೆವರು, ರಕ್ತ ಎಲ್ಲವನ್ನೂ ಹಾಕ್ಬಿಟ್ಟಿರ್ತೀನಿ ನಾನು ಒಂದು ಸೀರಿಯಲ್ ಅಂತ ಬಂದಾಗ. ನಾನು ತುಂಬ ಡೆಡಿಕೇಟ್ ಆಗಿ ಮಾಡ್ತೀನಿ ನನ್ನ ಪಾತ್ರನ. ಸೊ ಆವಾಗ ಪಾತ್ರ ಯಾವುದೇ ಕಾರಣಕ್ಕೂ ಹಿಂಗೆ ಬೀಳೋದ ನನಗೆ ಇಷ್ಟ ಆಗಲ್ಲ. ಅದೊಂದು ಕೇಳ್ತೀನಿ ಅಷ್ಟೇ. ಕತೆ ತುಂಬ ಚೆನ್ನಾಗಿರ್ಬೇಕು, ಪಾತ್ರ ಕೊನೆವರೆಗೂ ಚೆನ್ನಾಗಿರ್ಬೇಕು. ಫಸ್ಟ್ ಹೆಂಗೆ ಶುರು ಮಾಡಿದ್ರು ಅದೇ ಆಸಕ್ತಿಯಿಂದ ಕೊನೆವರೆಗೂ ಶೂಟಿಂಗ್ ನಡಿಬೇಕು ಅಷ್ಟೇ.
ಈಗ ಅಡಿಗೆ ಎಲ್ಲ ಮಾಡ್ತೀರಾ ಸೀರಿಯಲ್ ಅಲ್ಲಿ, ರಿಯಲ್ ಲೈಫ್ ಅಲ್ಲಿ ಶಿಶಿರ್ ಅವ್ರ ಕುಕಿಂಗ್ ಬರುತ್ತಾ?
ಇದು ತುಂಬಾ ಚೆನ್ನಾಗಿ ಮಾಡ್ತೀನಿ ಮೇಡಮ್. ನೀವು ಯಾರು Bigg Boss ನೋಡಿಲ್ಲ ನಂಗೆ ಗೊತ್ತು. ನೀವು ನೋಡಿಲ್ಲ, ನೀವು ಲಾಸ್ಟ್ ಸೀಸನ್ ನೋಡಿದಿರಾ ಇಲ್ವೋ?
ಸ್ವಲ್ಪ.
ಸ್ವಲ್ಪ ನೀವು ಅವ್ರು ನೋಡಿದಾರೆ, ನೀವು ನೋಡಿಲ್ಲ. ನೀವು ಅಡುಗೆ ಮಾಡ್ತೀನಿ ಅನ್ನೋ ಕಾರಣಕ್ಕೆ ನಾಮಿನೇಟ್ ಮಾಡಿದ್ರು ನನ್ನನ್ನು ತುಂಬಾ ಜನ ಅಲ್ಲಿ. ನಾನು ಅಡುಗೆ ತುಂಬಾ ಚೆನ್ನಾಗಿ ಮಾಡ್ತೀನಿ, ನಂಗೆ ಸಿಕ್ಕಾಪಟ್ಟೆ ಇಷ್ಟ. ನಂಗೆ ಅಡುಗೆ ಮಾಡೋದು ತುಂಬಾ ತುಂಬಾ ಇಷ್ಟ ನನಗೆ. ತುಂಬಾ ಒಳ್ಳೆ ಕುಕ್ ನಾನು. ಸೊ ಆ ಒಳ್ಳೆ ಕುಕ್ ಆಗಿರೋದ್ರಿಂದ ಆ ಸೀನ್ಗಳು ಮಾಡ್ಬೇಕಾದ್ರೆ ತುಂಬಾ ನ್ಯಾಚುರಲ್ ಆಗಿ ಬಂತು. ಈಗ ಏನು ನ್ಯಾಚುರಲ್ ಆಗಿ ಬರಲಿಲ್ಲ ಅಂದ್ರೆ ಹೆಂಗೋ ಹಿಂಗೆ ಹಿಂಗೆಲ್ಲ ಅಳ್ಳಾಡಿಸ್ಬಿಡ್ತಿದ್ದೆ. ಬಟ್ ಇಲ್ಲ, ತುಂಬಾ ನ್ಯಾಚುರಲ್ ಆಗಿ ಬಂದಿದೆ ಆ ಸೀನ್ಗಳೆಲ್ಲ. ಚೆನ್ನಾಗಿ ಮಾಡಿದೆ.
ಯಾರಿಂದ ಕಲ್ತ್ರಿ ಅಂತ?
ಅಮ್ಮ.
ಅಮ್ಮ.
ಅಮ್ಮ ಅಂದ್ರೆ ಅದು ನನಗೆ ಆಸಕ್ತಿ ಬಂದಿದ್ದು. ಅಮ್ಮ ಚಿಕ್ಕ ವಯಸ್ಸಲ್ಲಿ ಅಮ್ಮ ಅಡುಗೆ ಮಾಡ್ತಿರ್ಬೇಕಾದ್ರೆ ನೋಡ್ತಾ ಇದ್ದೆ. ಚಿಕ್ಕ ಚಿಕ್ಕದಾಗಿ ತರಕಾರಿ ಕಟ್ ಮಾಡ್ಕೊಡ್ತಾ ಇದ್ದಿದ್ದು, ಚಪಾತಿ ಹೊಸಿತಾ ಇದ್ದಿದ್ದು, ಇದೆಲ್ಲ ಚಿಕ್ಕ ವಯಸ್ಸಿಂದಾನೇ ಮಾಡ್ತಾ ಇದ್ದೆ. ಸೊ ಅದು ಆಸಕ್ತಿ ಹಂಗೆ ಬೆಳೆದಿದ್ದು.
ಇನ್ನು ಪ್ರೊಡ್ಯೂಸರ್ ಸರ್ ಹೇಳಿದ್ರು, ಬೇಕಂದ್ರೆ ಐಶ್ವರ್ಯ ಅವ್ರನ್ನು ಬೇಕಂದ್ರೆ ನಿಮ್ಗೆ ಪೇರ್ ಆಗಿ ಮಾಡುವಂತ ಸಾಧ್ಯತೆಗಳಿವೆ ಅನ್ನುವಂಥದ್ದು ಒಂದು ಅಪ್ರೋಚ್ ಮಾಡಿದ್ರು. ಈ ಹೇಗೆ ಅಂತ ಲೈಕ್ ಫನಿಯಾಗಿ ಮಾಡಿದ್ರು, it's okay. But ಆದ್ರೂ ಕತೆಗೆ ಆಪ್ಟ್ ಆಗುವಂಥದ್ದು ಏನಾದ್ರು ಇತ್ತಂದ್ರೆ ಕರ್ಸ್ಕೊಳ್ಳುವಂತ ಚಾನ್ಸಸ್ ಇದೆಯಾ?
ಕರೆಸ್ಕೋಬಹುದು. ಅಂದ್ರೆ ಸದ್ಯಕ್ಕಂತೂ ಇವನ್ಗೆ ಈ ಸದ್ಯಕ್ಕೆ ಒಂದು 50 ಎಪಿಸೋಡ್ ಅಂತೂ ಪೇರ್ ಅಂತ ಯಾವುದು ಬರಲ್ಲ. ಈ ಚಂದನ ಅನ್ನೋ ಪಾತ್ರ ಮನೆಗೆ ಸೊಸೆಯಾಗಿ ಬಂದ್ಮೇಲೆ ಅದ್ರದೇ ಆದಂತ ಒಂದಷ್ಟು ಕಾಂಪ್ಲಿಕೇಶನ್ಸ್ ಇರುತ್ತೆ. ಮನೆ ಸರಿ ಮಾಡ್ತಾಳ, ಇವ್ರು ಸರಿ ಹೋಗ್ತಾರ, ಅವಳಿಗೆ ಹೊಂದ್ಕೋತಾರ, ಅವಳು ಇವ್ರಿಗೆ ಹೊಂದ್ಕೋತಾರ ಅನ್ನೋ ಒಂದಷ್ಟು ಡ್ರಾಮಾ ಇದೆ. ತುಂಬಾ ಅವ್ರು ಹೇಳಿದಾಗ ತುಂಬಾ ಕಾಮಿಕಲ್ ಆಗಿ, ತುಂಬಾ ಡ್ರಾಮ್ಯಾಟಿಕ್ ಆಗಿ ನಡೆಯುವಂತ ಡ್ರಾಮಾ ಇದೆ. ಆದ ನಂತರ ನನ್ನ ಪೇರ್ ಬರ್ಬೋದೇನೋ, ಬಂದ್ರೆ ಇವ್ರು ಅವ್ರನ್ನ ಕೇಳ್ಬೋದೇನೋ, ಕೇಳಿದ್ರೆ ಚೆನ್ನಾಗಿರುತ್ತೇನೋ, ಗೊತ್ತಿಲ್ಲ.
ಲೈಕ್ ಈ ಪ್ರಾಜೆಕ್ಟ್ ನ ಏನಾದ್ರು ಐಶ್ವರ್ಯ ಅವ್ರ ಜೊತೆ ಮಾತುಕತೆ ಮಾಡಿದ್ರ? ಲೈಕ್ ಈ ತರ ಸೀರಿಯಲ್ ಮಾಡ್ತಾ ಇದ್ದೀನಿ, ಒಪ್ಕೊಂಡಿದ್ದೀನಿ, ಅವ್ರೇನ್ ರಿಯಾಕ್ಷನ್ ಕೊಟ್ರು?
ಹೌದು, ನಾನು ಆಬ್ವಿಯಸ್ಲಿ ನಾವಿಬ್ರು ಒಂದು ಕಂಪ್ನಿ ನಡೆಸ್ತಿರೋದ್ರಿಂದ we are in touch, definitely regular touch ಅಲ್ಲೇ ಇದೀವಿ. ಎವ್ರಿ ಡೇ ನಾವು ಕಂಪ್ನಿ ವಿಚಾರವಾಗಿ ಮೀಟ್ ಮಾಡ್ತಾ ಇರ್ತೀವಿ. ಈ ಸೀರಿಯಲ್ ಸಿಕ್ಕಿದಾಗ ಫಸ್ಟ್ ಹೇಳಿದ್ದೆ ಅವಳಿಗೆ ನಾನು, ಈ ಥರದೊಂದು ಪ್ರಾಜೆಕ್ಟ್ ಬರ್ತಾ ಇದೆ, ಮೀಟಿಂಗ್ ಹೋಗ್ತಾ ಇದ್ದೀನಿ, 4 ಜನ ಪಾತ್ರ ಇದೆ ಅಂತ ಹೇಳ್ತಾ ಇದ್ದಾರೆ, ಡೌಟ್ ಒಪ್ಕೊಳ್ಳ ಬೇಡವಾ ಅಂತಾನೆ ಹೋಗ್ತೀನಿ, ಇಷ್ಟ ಆಗ್ಲಿಲ್ಲ ಅಂದ್ರೆ ಒಪ್ಕೊಳ್ಳೋದ ಬಂದ್ಬಿಡ್ತೀನಿ ಅಂತಾನೆ ಹೇಳಿದ್ದೆ. ಹೋಗಿ ಕತೆ ಕೇಳಿ ಇಮಿಡಿಯೇಟ್ ಆಗಿ ಬಂದ್ಬಿಟ್ಟು ಇದು ನಾನು ಒಪ್ಕೋತಾ ಇದ್ದೀನಿ, ನಾನು ಮಾಡ್ತಾ ಇದ್ದೀನಿ ಅಂತ ಹೇಳಿದ್ದೆ. ನನಗಿಂತ ಜಾಸ್ತಿ ಖುಷಿ ಪಟ್ಟವಳು ಅವಳು. ತುಂಬಾ ಖುಷಿ ಆಯ್ತು ನನ್ನ ಪ್ರಾಜೆಕ್ಟ್. ಆಮೇಲೆ ಇವಾಗಲೂ ಅಷ್ಟೇ, ಯಾವಾಗಲೂ ಅಂಚು 6ನೇ ತಾರೀಕು ಎಲ್ಲ ಕಡೆ ಪೋಸ್ಟರ್ ಹೊಡ್ಸ್ಬಿಡ್ತೀನಿ, ಪೋಸ್ಟರ್ ಇಸ್ಕೋ ಹತ್ರ first. It's very excited for my project. ಯಾವಾಗ ಬರುತ್ತೆ ಅನ್ನೋದಕ್ಕೆ ಕಾಯ್ತಾ ಇದ್ಲು, ಇವಾಗ ಬರ್ತಿದೆ ಅಂತ ಗೊತ್ತಾಗ್ದಂಗೆ ಕಾರಲ್ಲಿ ಪೋಸ್ಟರ್ ಹಾಕೊಂಬೋಣ, ಅಲ್ಲೆಲ್ಲ ಪ್ರಮೋಷನ್ ಮಾಡೋಣ, ಅದು ಪ್ರಮೋಷನ್ ಮಾಡೋಣ ಅಂತ she is very excited. So yeah.
Usually Shishir ಅವರೇ, ಒಂದು ಹುಡುಗ ಹುಡುಗಿ ಅಂತ ಹೇಳಿದ್ರೆ ಬೆಸ್ಟೀಸ್ ಆಗಿ ಇರ್ತಾರೆ. ಅವರ ಒಡನಾಟ ಬೇರೆ ರೀತಿ ಬೇರೆಯವ್ರಿಗೆ ಕಾಣಬಹುದು. ಆದ್ರೆ ನೀವು ಯಾವತ್ತೂ ಅದಕ್ಕೆ ಕ್ಲಾರಿಟಿ ಕೊಡುವಂತ ಪ್ರಯತ್ನ ಕೂಡ ಮಾಡ್ಲಿಲ್ಲ. ಹೇಗೆ ಅನ್ಕೋತೀರಾ ಹಾಗೆ ಅನ್ನುವಂಥದ್ದು ನೀವು ಲಿಬರ್ಟಿಯಾಗಿ ಕೊಟ್ಟಿರುವಂತದ್ದು. ಏನಾದ್ರೂ ಕ್ಲಾರಿಟಿ ಕೊಡ್ಬೇಕಂತಿದ್ದೀರಾ ಅವ್ರ ಎಲ್ಸ್ ನಾವು ಇರೋದೇ ಹೀಗೆ ಅಂತ?
ಇಲ್ಲ ಮೇಡಮ್, ಅದು ಯಾರ್ಯಾರು ಏನೇನು ಅನ್ಕೋತಾರೋ ಅವ್ರು ಹಾಗೆ ಅನ್ಕೊಂಬಿಡ್ಲಿ ಮೇಡಮ್, ಅವಶ್ಯಕತೆ ಇಲ್ಲ. ಅಂದ್ರೆ ಕ್ಲಾರಿಟಿ ಕೊಡೋ ಮನಸ್ಥಿತಿಗೂ ನಾವಿನ್ನೂ ಬಂದಿಲ್ಲ. ಯಾಕಂದ್ರೆ ಫಸ್ಟ್ ಆಫ್ ಆಲ್ ನಮಗೆ ಕ್ಲಾರಿಟಿ ಬರಬೇಕು, ನಾವೇನಾದ್ರೂ ಬೇರೆಯವ್ರಿಗೆ ಕ್ಲಾರಿಟಿ ಕೊಡಬೇಕು ಅಂದ್ರೆ. ಸೊ ಆ ಕ್ಲಾರಿಟಿ ನಮಗೆ ಬಂದಾಗ ನಾವು ಬೇರೆಯವ್ರಿಗೆ ಕ್ಲಾರಿಟಿ ಕೊಡೋಣ ಅಂತ ಸುಮ್ಮನಿದೀವಿ. ಯಾರಾದ್ರೂ ಏನಾದರೂ ಅನ್ಕೊಂಡ್ರೆ ಅದು ಅವ್ರ ಇಚ್ಛೆ, ಅವ್ರು ಏನಾದರೂ ಅನ್ಕೊಳ್ಳಿ, ನಾವೇನು ಅಂತ ನಮಗೆ ಗೊತ್ತಿದೆ. And he is very special for me. ನನ್ನ ಲೈಫಿನ ತುಂಬ ಮುಖ್ಯವಾದ ಭಾಗಗಳಲ್ಲಿ ಅವಳು ಕೂಡ ಒಬ್ಳು. ಸೊ ಹಾಗಾಗಿ ಅದು ಹಾಗೆ ಇರಲಿ, ಅದು ಆ ಥರನೇ ಇರಲಿ, ಅದು ಅಷ್ಟೇ ಚೆನ್ನಾಗಿರಲಿ. ಬೆಸ್ಟೀಸ್ ಅಂತ ನೀವು ಏನು ಹೇಳಿದ್ರು ಅದು ಹಾಗೆ ಇದೆ ಅದು.
ಕೊನೆಯದಾಗಿ ಈ ಬಾರಿ Bigg Boss 12 ಶುರುವಾಯಿತು. ಎಂದಿನಂತೆ ಎಲ್ಲರೂ ಅನ್ಕೊಂಡಾಗೆ ಸುದೀಪ್ ಸರ್ ಹೋಸ್ಟ್ ಮಾಡ್ತಿರುವಂಥದ್ದು. ಅದ್ರ ಒಂದಷ್ಟು ರೂಲ್ಸ್ ಇರ್ಬೋದು, ಜೊತೆಗೆ ಮನೆ ಡೆಕೋರೇಷನ್ ಈ ಸಲ ನಾವು ನೋಡೋದಾದ್ರೆ ಇನೋವೇಟಿವ್ ಆಗಿ ದಸರಾ, ಮೈಸೂರು ದಸರಾ ಹೇಗಿದೆ ಅದೇ ಥೀಮ್ ನಲ್ಲಿ ಮಾಡಿದ್ದಾರೆ.
ತುಂಬಾ ಖುಷಿ ಆಯ್ತು ಮೇಡಮ್ ಮನೆ ನೋಡಿದಾಗ. ಆಕ್ಚುಲಿ ಜಲಸ್ ಫೀಲ್ ಆಗಿದ್ದುಂಟು ನನಗೆ, ನಮ್ಮನೆ ಹಂಗಿರ್ಲಿಲ್ವಲ್ಲ ಹೋದ ವರ್ಷ, ಎಷ್ಟು ಚೆನ್ನಾಗಿದೆ. ಓನ್ಲಿ ದಸರಾ ಮಾತ್ರ ಅಲ್ಲ, ಹೆಬ್ಬಾಗ್ಲು ನಿಮ್ಗೆ ಅರಮನೆ ತರ ಕಾಣಿಸ್ಬೋದು, ಬಟ್ ಇಡೀ ಕರ್ನಾಟಕದ ಮೂಲ ಮೂಲೆಯ ಇತಿಹಾಸ ಅಥವಾ ಕಲ್ಚರ್ನ, ಸಂಸ್ಕೃತಿನ ತಗೊಂಬಂದು ಮನೇಲಿ ಇಟ್ಟಿದ್ದಾರೆ. ಒಂದು ಹಂಪಿಯ ಒಂದು ರೋಲಿಂಗ್ ಸ್ಟೋನ್ ಆಗಿರ್ಬೋದು, ಅದನ್ನ ಇಟ್ಟಿದ್ದಾರೆ. ಈ ಕಡೆ ಕರಾವಳಿಯ ಒಂದು ಡಿಪಿಕ್ಷನ್ ಇಟ್ಟಿದ್ದಾರೆ ಟಾಸ್ಕ್ ಏರಿಯಾದಲ್ಲಿ. ಸಿಕ್ಕಾಪಟ್ಟೆ ಚೆನ್ನಾಗಿದೆ, ತುಂಬಾ ಖುಷಿ ಆಯ್ತು. ತುಂಬಾ ಅದ್ಭುತವಾಗಿ ಆರ್ಟ್ ವರ್ಕ್ ಮಾಡಿದ್ದಾರೆ. ಅದು ಯಾರು ಮಾಡಿದ್ರು ಹ್ಯಾಟ್ಸ್ ಆಫ್ ಅವ್ರಿಗೆ, ತುಂಬಾ ಚೆನ್ನಾಗಿದೆ.
ಯಾವ ಕಂಟೆಸ್ಟೆಂಟ್ಸ್ ನಿಮಗೆ ವರ್ಕ್ ಆಗ್ತಾರೆ ಅನ್ಸ್ತು ಒಂದ್ ಅಂದಾಜು?
ಅಯ್ಯೋ ದೇವ್ರೆ, ಫಸ್ಟ್ ಮೊದಲನೇ ದಿನನೇ ಹೆಂಗ್ ಹೇಳೋದು ಮೇಡಮ್. ಮೊದಲನೇ ದಿನ ತುಂಬಾ ಎಲ್ಲರೂ ಶಾಂತಮೂರ್ತಿ ತರಾನೇ ಹೋಗ್ತಾರೆ ಒಳಗೆ, ಯಾರು ಫಸ್ಟ್ ಡೇ ತೋರಿಸ್ಕೊಳಲ್ಲ. ಬಟ್ ನಂಗೆ ಸುದೀಪ್ ಸರ್ ಗೊತ್ತಿದ್ದಾರೆ, ಅಂದ್ರೆ ಅವರ ಇಂಟರ್ವ್ಯೂಸ್ ನೋಡಿದ್ದೀನಿ ನಾನು, ಅವರು ಒಂದ್ ಎರಡು ಮೂರು ಸತಿ ಭೇಟಿ ಮಾಡಿದ್ದೀನಿ. ಆಗ್ಬೋದು ಅನ್ಸುತ್ತೆ. ಅವ್ರು ಹೊರಗಡೆ ಇದ್ದಂಗೆ ಅಲ್ಲೂ ಇದ್ಬಿಟ್ರೆ ಚಕ್ಕದಾಗಿ ವರ್ಕ್ ಆಗುತ್ತೆ ಅಂತ ಅನ್ಸುತ್ತೆ ಮೇಡಮ್ ಅವ್ರದ್ದು. ಆಮೇಲೆ ಸತೀಶ್ ಅವ್ರು ಗೊತ್ತು ನನಗೆ, ಸತೀಶ್ ಅವ್ರು his how lavish is ಅಂತ ಗೊತ್ತು ನನಗೆ. ಕರಿ ಬಸಪ್ಪ ಅವ್ರು is a very good personality. ಅವ್ರೊಂದು ಸ್ವಲ್ಪ ಫನ್ ಆಗಿದ್ರು ಅವ್ರದ್ದೊಂಥರ ಪರ್ಸನಾಲಿಟಿನೇ ಬೇರೆ ಥರ ಇದೆ. Not physically, ಹೌದು ಫಿಸಿಕಲಿ ಅಲ್ಲ, ಆಸ್ ಅ ವ್ಯಕ್ತಿತ್ವ ಅವ್ರದ್ದು ಒಂಥರ ಬೇರೆ ಥರ ಡಿಫ್ರೆಂಟ್ ಆಗಿದೆ. ಅವರು ವರ್ಕ್ ಆಗ್ಬೋದು. Janhvi is a very good contestant. ನೀವೆಲ್ಲ ಅವ್ರು ನಿಮ್ಮ ಕಂಟೆಂಪ್ರರೀಸ್, ಅವರು ನಿಮ್ಮ ಜೊತೆನೇ ವರ್ಕ್ ಮಾಡಿದವರು. ಅವ್ರು ಸ್ವೀಟು ಕ್ಯೂಟು ಅಂತ ಅನ್ಕೊಂಡಿರ್ತೀರ, ಬಟ್ ಅಲ್ಲಿ ಸಿಚುಯೇಷನ್ ಅಲ್ಲಿ ಅವರು ಟ್ರಿಗರ್ ಆಗ್ತಾರೆ ಅಂತ ನನ್ಗನ್ಸುತ್ತೆ. ಸೊ ಚೆನ್ನಾಗಿದೆ.
ನೀವು ತುಂಬಾ ಸ್ಟೈಲಿಶ್ ಆಗಿ ಕಾಣಿಸ್ಕೊಳ್ತಾ ಇರ್ತೀರಾ, ಫೋಟೋ ಶೂಟ್ ಇರಬಹುದು ಆ ಈವೆಂಟ್ಸ್ ಅಲ್ಲಿ. ಆದ್ರೆ ಸುದೀಪ್ ಸರ್ ನಿನ್ನೆ ಕಾಸ್ಟ್ಯೂಮ್ ಬಗ್ಗೆ ಎಷ್ಟು ಇಷ್ಟ ಆಯ್ತು? Like how do you want to elaborate it?
Ma'am, fantastic costume. ನಾನು ಟಿವಿಲಿ ಒಂದು ಫೋಟೋ ತಗೊಂಡೆ ಮೇಡಮ್. ಫೋಟೋ ತಗೊಂಡು ಅದನ್ನ ಇಟ್ಕೊಂಡು ಒಂದೊಂದೇ ಝೂಮ್ ಮಾಡಿ ನೋಡಿದ್ದೀನಿ, ಏನೇನು ಎಲಿಮೆಂಟ್ಸ್ ಇದೆ, ಹೆಂಗ್ ಹಾಕೊಂಡಿದ್ದಾರೆ, ಅಂಡ್ ಅವ್ರು ಅದನ್ನ ಟೈ ಮಾಡಿದ ರೀತಿ, ಆ ಕನ್ನಡಕ, ಫ್ಯಾಂಟಾಸ್ಟಿಕಲಿ ಹಿ ಕ್ಯಾರಿಡ್ ಹಿಮ್ಸೆಲ್ಫ್ ಸ್ಟೇಜಲ್ಲಿ ಸಕ್ಕದಾಗಿ ಕಾಣಿಸ್ತಾ ಇತ್ತು. ಅಂಡ್ ಆ ಬ್ಲ್ಯಾಕ್, ಅವ್ರು ಬ್ಲ್ಯಾಕ್ ಹಾಕಿದ್ರೇನೆ ಅದ್ಭುತವಾಗಿ ಕಾಣಿಸ್ತಾರೆ. ಅದ್ರ ಮೇಲೆ ಆ ಶಿಮ್ಮರು, ಆ ಇದು ಎಲಿಮೆಂಟ್ಸು, ನಿಜವಾಗ್ಲೂ ಆ ಥರದೊಂದು ಹೊಲಿಸ್ಕೋಬೇಕು ಅಂತ ಅನಿಸ್ಬಿಡ್ತು ನನಗೆ. ಈ ಸೀಸನಲ್ಲಿ ಯಾರಿಗಾದ್ರೂ ಆ ಜಾಕೆಟ್ ಹೋಗ್ಬಿಟ್ರೆ ಹೊಟ್ಟೆ ಉರ್ದೋಗುತ್ತೆ ನನಗೆ, ನಿಜವಾಗ್ಲೂ ಹೊಟ್ಟೆ ಉರಿಯುತ್ತೆ.
ನೀವೇ ಬುಕ್ ಮಾಡ್ಬಿಡಿ ಈಗ.
ಅದು ಅವ್ರ ಪ್ರೀತಿಯಿಂದ ಕೊಟ್ರೇನೆ ಅದಕ್ಕೆ ಬೆಲೆ ಅಲ್ವಾ?
ಕರೆಕ್ಟ್, you are right.
ಎಸ್,
ಕೊನೆಯದಾಗಿ ನಿಮ್ಮ ಒಂದು ಧಾರಾವಾಹಿ ಬರ್ತಾ ಇದೆ ಇನ್ನು ಅಕ್ಟೋಬರ್ನಲ್ಲಿ, ಸೊ ಪ್ರೇಕ್ಷಕರಿಗೆ ಏನ್ ಹೇಳ್ತೀರಾ?
ಎಸ್, ಶ್ರೀ ಗಂಧದ ಗುಡಿ ಅಕ್ಟೋಬರ್ 6ನೇ ತಾರೀಕಿಂದ ರಾತ್ರಿ 8 ಗಂಟೆಗೆ ನಿಮ್ಮ ಮುಂದೆ ಬರ್ತಾ ಇದೆ. ಸೊ ಹಲವಾರು ಪ್ರಾಜೆಕ್ಟ್ಗಳಿಗೆ ತುಂಬ ರೀತಿಯಾದಂಥ ಪ್ರೀತಿ ಕೊಟ್ಟಿದ್ದಾರೆ. ಆ್ಯಂಡ್ ನನ್ನ 13 ವರ್ಷದ ಕರಿಯಲ್ಲಿ ನಾನು ಮಾಡಿದಂಥ ಪ್ರತಿ ಪ್ರಾಜೆಕ್ಟನ್ನು ಪ್ರೀತಿ ಕೊಟ್ಟು ಹಿಟ್ ಮಾಡಿದ್ದೀರಾ. ಆ್ಯಂಡ್ ಇದು ತುಂಬ ವಿಶೇಷವಾದಂಥ ಪ್ರಾಜೆಕ್ಟ್, ನಿಮ್ಮೆಲ್ರಿಗೂ ಖಂಡಿತ ಇಷ್ಟ ಆಗುತ್ತೆ. ದಯವಿಟ್ಟು 8 ಗಂಟೆಗೆ ಕಲರ್ಸ್ ಕನ್ನಡನ ನೋಡಿ ಅಕ್ಟೋಬರ್ 6ರಿಂದ. ಹಾಗೆ ಬಿಗ್ ಬಾಸ್ ಕೂಡ 9:30ಗೆ ಬರ್ತಾ ಇದೆ, ಅದನ್ನು ನೋಡಿ ಮಿಸ್ ಮಾಡ್ಬೇಡಿ. Thank you.
Yes, thank you Shishir. ಇದೆಷ್ಟು ನಟ ಶಿಶಿರ್ ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಪೃಥ್ವಿ ಜೊತೆಗೆ Keerthi Patil, guarantee news, Bengaluru.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.